ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ನೀವು PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದ್ದು, ಆ ಅರ್ಜಿ ಸ್ಥಿತಿ ಏನಾಗಿದೆ, ಅದು ಅಪ್ರೂವಲ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ, ಆ ಪ್ರೊಸೆಸ್ ಮುಂದಕ್ಕೆ ಹೋಗಿದೆಯಾ ಅಥವಾ ಇಲ್ವಾ, ಏನಾಗಿದೆ, ಅದು ಅರ್ಜಿ ಸ್ಥಿತಿ ತಿಳ್ಕೊಳ್ಳೋದು ಹೇಗೆ, ಯಾರ ಹತ್ರ ಹೋಗಿ ತಿಳ್ಕೊಬೇಕು, ಯಾವ ರೀತಿ ತಿಳ್ಕೊಬೇಕು, ಸಿಂಪಲ್ ಇದೆ. ಅರ್ಜಿ ಸ್ಥಿತಿ ಏನಾಗಿದೆ, ಲೋನು ನಮ್ದು ಎಲ್ಲಿ ಬಂದು ನಿಂತಿದೆ ಅಂತ ಸ್ವತಃ ನೀವೇ ನಿಮ್ಮ ಮೊಬೈಲಲ್ಲಿ ತಿಳ್ಕೊಬೋದು. ಅದು ಹೇಗೆ, ಯಾವ ರೀತಿ ತಿಳ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೀವು ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಇಲ್ಲಿ knowledge house ಅಂತಿದೆ, ಜಸ್ಟ್ ಇಲ್ಲಿ ಬಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಯಾವ ರೀತಿ ಅಂತ. ಒಂದು ಮೊಬೈಲಲ್ಲಿ ಕ್ರೋಮಲ್ಲಿ ಬಂದ್ಬಿಟ್ಟು ಇಲ್ಲಿ PM Vishwakarma ಅಂತ ಜಸ್ಟ್ ಟೈಪ್ ಮಾಡಿ. PM Vishwakarma ಮೊಬೈಲಲ್ಲಿ ಕೂಡ ಬರುತ್ತೆ. ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ತೋರಿಸ್ತಾ ಇದ್ದೀನಿ. ಆವಾಗ ಈ ರೀತಿ ಓಪನ್ ಆಗುತ್ತೆ. ಒಮ್ಮೊಮ್ಮೆ ಸರ್ವರ್ ಸ್ಲೋ ಇರುತ್ತೆ, ಮತ್ತೆ ಮತ್ತೆ ಟ್ರೈ ಮಾಡಿ. ಇಲ್ಲಿ ನೋಡಿ ಈ ರೀತಿ ಬರ್ತವೆ. Home, about scheme, scheme benefit, knowledge centre, WhatsApp, last ನೋಡಿ contact us, how to registration ಮತ್ತು ಲಾಗಿನ್ ಅಂತಿದೆ ನೋಡಿ. ಲಾಸ್ಟ್ ಕಾಣ್ತಾ ಇದ್ದಲ್ಲ, ಸ್ಕ್ರಾಲ್ ಮಾಡಿ ತೋರಿಸ್ಲಾ? ಸ್ಕ್ರಾಲ್ ಮಾಡಿದರೆ ಅದು ಜೂಮ್ ಔಟ್ ಆಗುತ್ತೆ. ನೋಡಿ ಲಾಗಿನ್ ಅಂತ ಇರುತ್ತೆ, ಇದ್ರ ಮೇಲೆ ಜಸ್ಟ್ ಇಲ್ಲಿ ಕಾಣ್ತಾ ಇದೆ ನೋಡಿ, ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ. ಇಲ್ಲಿ ನೋಡಿ CSC login ಅಂತ ಇದೆ, ಅಡ್ಮಿನ್ ಲಾಗಿನ್ ಅಂತಿದೆ. ಇಲ್ಲಿ ಬನ್ನಿ, ಇಲ್ಲಿ CSC login ಅಂತಲೂ ಕೊಡಿ. ಇಲ್ಲಿ CSC registration ನೋಡಿ, ಯಾರು ಅರ್ಜಿ ಸಲ್ಲಿಸಿದ್ದೀರೋ ಅವ್ರಿಗೆ ಮಾತ್ರ ಇದು ಸ್ಟೇಟಸ್ ಚೆಕ್ ಮಾಡೋಕ್ಕೆ ಬರುತ್ತೆ. ನೋಡಿ ರಿಜಿಸ್ಟ್ರೇಷನ್ ಅಂತಿದೆ, ಮತ್ತೆ ನೋ ನೋ ಅಂತ ಕೊಡಿ, ರಿಜಿಸ್ಟ್ರೇಷನ್ ಕಂಟಿನ್ಯೂ ಅಂತ ಕೊಡಿ. ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ. ಮತ್ತು ನೀವು ಬಟ್ ಕೊಡಬೇಕಾ ಇದಕ್ಕೆ ಅಂತ ಏನೂ ಇಲ್ಲ, ಯಾಕಂದರೆ ಒಮ್ಮೆ ನೀವು ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಪದೇ ಪದೇ ಬಟ್ ಕೊಡೋ ಅವಶ್ಯಕತೆ ಇರಲ್ಲ. ಇದು ಒಮ್ಮೆ ಕಂಟಿನ್ಯೂ ಅಂತ ಕೊಡಿ. ಆವಾಗ ಈ ರೀತಿ ಬರುತ್ತೆ, ಆಲ್ರೆಡಿ ರಿಜಿಸ್ಟ್ರೇಷನ್ ವಿತ್ ಪ್ರೊಸೀಡ್ ಅಂತ ಬರುತ್ತೆ. ಮತ್ತೊಮ್ಮೆ ಫೋನ್ ನಂಬರ್ ಹಾಕಿ, ನಿಮ್ಮದು ಫೋನ್ ನಂಬರ್ ಹಾಕಿದ ಮೇಲೆ ಮತ್ತೆ ಕ್ಯಾಪ್ಚನ ಎಂಟ್ರಿ ಮಾಡಿ. ಕ್ಯಾಪ್ಚಾ ಹಾಕಿದ ಮೇಲೆ ಮತ್ತೆ ಲಾಗಿನ್ ಅಂತ ಕೊಡಿ. ಇಲ್ಲಿ ನೋಡಿ ಕಂಪ್ಲೀಟಾಗಿ ನಿಮ್ಮ ಪ್ರೊಸೆಸ್ ತೋರಿಸ್ತಾ, ನಿಮ್ಮ ಅರ್ಜಿ ಸ್ಥಿತಿ ಯಾವ ಥರ ಇದೆಯಾ, ಎಲ್ಲಿ ಬಂದು ನಿಂತಿದೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಒಂದು OTP ಹೋಗುತ್ತೆ. ಈಗ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಆ OTP ಹೋಗುತ್ತೆ. ಆ OTP ಬಂತು, ನಾನು ಹಾಕ್ತಾ ಇದ್ದೀನಿ ನೋಡಿ. OTP ಹಾಕಿ ಕಂಟಿನ್ಯೂ ಅಂತಿದೆಯಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನೋಡಿ ಸ್ವಲ್ಪ ಸರ್ವರ್ ಸ್ಲೋ ಇರುತ್ತೆ. ನೋಡಿ ಈಗ ಬಂತು, ಹಾಂ ಬಂತು ನೋಡಿ. ಈಗ ಅರ್ಜಿ ಸ್ಥಿತಿಯಲ್ಲಿದೆ, ಹೆಸರು ಬಂತಿಲ್ಲಿ, ನೀವು ಯಾವಾಗ ಅರ್ಜಿ ಸಲ್ಲಿಸಿದ್ದೀರಾ ಇಲ್ಲೆಲ್ಲ ಬಂದ್ಬಿಡುತ್ತೆ.
ಮತ್ತು ನೋಡಿ, ಇಲ್ಲಿ ಬಂತು ನೋಡಿ, ಒಂದು ಸ್ಟೆಪ್ ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದಿದೆ. ನೋಟಿಫಿಕೇಶನ್ ಬಂತಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ. ಥರ್ಡ್ ಸ್ಟೆಪ್ ಇನ್ನೂ ಬಂದಿಲ್ಲ. ಅಂದರೆ ಮೂರು ಸ್ಟೆಪ್ ಇರ್ತವೆ, ನಿಮ್ಗೆ ಗೊತ್ತಿರ್ಬೋದಲ್ಲ, ಆಲ್ರೆಡಿ ಹೇಳಿದ್ದೀನಿ ಯಾವ ಥರ ಸ್ಟೆಪ್ ಇರುತ್ತೆ. ಇದು ಗೊತ್ತಾ? ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಅದರ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ, ಅಥವಾ ನನ್ನ ಟೈಮ್ ಲೈನಲ್ಲಿ ಹೋದ್ರೂ ಕೂಡ ನಿಮಗೆ ಸಿಗುತ್ತೆ. ಇದು ಮೂರೇ ಸ್ಟೆಪ್ ಆದಮೇಲೆ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಈಗ ಎರಡನೇ ಸ್ಟೆಪ್ಪಲ್ಲಿದೆ ಅಂತ ನಿಮ್ಗೆ ಗೊತ್ತಾಯಿತು. ನಂತರ digital incentive, skill training, tool kit, marketing, ಈ ರೀತಿ 5 ಸ್ಟೆಪ್ ಇದಾವೆ. ಈ ಸ್ಟೆಪ್ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ಸದ್ಯಕ್ಕೆ ಫಸ್ಟ್ ಕ್ರೆಡಿಟ್ ಸಪೋರ್ಟ್ ಅಂತ ಇದೆ ನೋಡಿ, ಅಂದರೆ ಸಾಲದ ಸಪೋರ್ಟ್ ಮಾಡೋದು ಅಂತ. ಕ್ರೆಡಿಟ್ ಅಂದರೆ ಸಾಲ. ನಂತರ ಇದ್ರ ಎರಡನೇ ಸ್ಟೆಪ್ ಹೋಗುತ್ತೆ. ತದನಂತರ ಸ್ಕಿಲ್ ಟ್ರೈನಿಂಗ್ ಹೋಗುತ್ತೆ. ನಂತರ ಟೂಲ್ ಕಿಟ್ ಕೊಡ್ತಾರೆ, 15,000 ರೂಪಾಯಿ ಟೂಲ್ ಕಿಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಂತರ ಮಾರ್ಕೆಟಿಂಗ್ ಅಂದರೆ ಬಿಸ್ನೆಸ್. ಈ ರೀತಿ ಸ್ಟೆಪ್ ಬರುತ್ತೆ. ಆ ಮುಂದೆ ಅದೇನು ಪ್ರೊಸೆಸ್ ಬರುತ್ತೋ ಅದು ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಈಗ ಗೊತ್ತಾಯ್ತಲ್ಲ ಸ್ನೇಹಿತರೆ, ನಿಮ್ಮ ಅರ್ಜಿ ಸ್ಥಿತಿ ಎಲ್ಲಿದೆ ಅಂತ. ನಮ್ಮ ಅರ್ಜಿ ಸ್ಥಿತಿ ಇಲ್ಲಿ, ಈ ಕಸ್ಟಮರ್ ಅರ್ಜಿ ಸ್ಥಿತಿ ಎರಡನೇ ಸ್ಟೆಪ್ಪಲ್ಲಿದೆ. ನಿಮ್ಮದು ಯಾವ ಥರ ಇದೆ ಅಂತ ನೀವೇ ಸ್ವತಃ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ಲವಾ, ಯಾವ ಸ್ಟೇಜಲ್ಲಿದೆ, ರಿಜೆಕ್ಟ್ ಆಗಿದೆಯಾ ಅಥವಾ ಇನ್ನೂ ಆಪ್ಷನ್ ಏನಂದರೆ ನೀವು ಇದನ್ನು ತಿದ್ದುಪಡಿ ಮಾಡ್ಕೋಬೋದು, ಎಡಿಟ್ ಕೂಡ ಮಾಡ್ಕೋಬೋದು. ಏನಾದ್ರು ಪ್ರಾಬ್ಲಮ್ ಆಗಿದೆ ಈಗ ಸರಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಪದೇ ಪದೇ ಮಾಡೋಕ್ಕಾಗಲ್ಲ, ಒಂದು ಸಲ ಮಾತ್ರ ಮಾಡ್ಕೋಬೋದು. ಇದು ಗೊತ್ತಾಗ್ತಲ್ಲ ಸ್ನೇಹಿತರೆ. ಈ ಥರ ಗೊತ್ತಾಗಿದ್ದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋ ಮತ್ತೆ ಭೇಟಿ ಆಗ್ತೀನಿ.